ಜಾರಕಿಹೊಳಿ ಹಾಗೂ ಜೊಲ್ಲೆಗೆ ಎದುರೇಟು ನೀಡಲು ಒಂದಾದ ಎ ಬಿ ಪಾಟೀಲ್ ಹಾಗೂ ಕತ್ತಿ ಕುಟುಂಬ. ಜಾರಕಿಹೊಳಿ ಹಾಗೂ ಜೊಲ್ಲೆ ಅವರಿಗೆ ಎದುರೇಟು ನೀಡಲು ಎ ಬಿ ಪಾಟೀಲ್ ಹಾಗೂ ಕತ್ತಿ ಅವರ ಒಂದಾಗಿದ್ದು ಹುಕ್ಕೇರಿ ತಾಲೂಕಿನ ರಾಜಕೀಯದಲ್ಲಿ ಹೊಸ ತಿರುವು ಪಡೆದುಕೊಂಡಿದೆ. ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಹುಕ್ಕೇರಿ ತಾಲೂಕಾ ಸೂಕ್ಷ್ಮವಾದ ಪ್ರದೇಶವಾಗಿದ್ದು ಇಲ್ಲಿನ ಜನರು ಪ್ರಬುದ್ಧರಾಗಿದ್ದು ನಿರ್ಮಾಪಕ, ನಿರ್ದೇಶಕ, ನಟರು ಯಾರು ಎಂದು ಜನರೇ ನಿರ್ಧರಿಸುತ್ತಾರೆ ಎಂದು ಜಾರಕಿಹೊಳಿ ಅವರಿಗೆ ಟಾಂಗ್ ನೀಡಿದರು. ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ರಾಜಕೀಯವಾಗಿ ಪಕ್ಷ ಅಂತ ಬಂದಾಗ ನಮ್ಮ ಪಕ್ಷ ನಮಗೆ, ಅವರ ಪಕ್ಷ ಅವರಿಗೆ. ಸಹಕಾರಿ ರಂಗದಲ್ಲಿ ಪಕ್ಷ ಭೇದ ಮರೆತು ತಾಲೂಕಿನ ಸಂಘ ಸಂಸ್ಥೆಗಳ ಉಳಿಸುವುದಕ್ಕಾಗಿ ನಾವೆಲ್ಲರೂ ಒಂದಾಗಿದ್ದೇವೆ ಎಂದರು.
ಎಲ್ಲಿ ತಪ್ಪಿದಾವೋ ಅದನ್ನು ಸುಧಾರಿಸ್ಕೊಳ್ಳೋ ಮುಖಾಂತರ ಸಂಸ್ಥೆ ವ್ಯವಸ್ಥಿತವಾಗಿ ನಡಿಬೇಕು. ಅದ್ರ ಮೇಲೆ ಡಿಪೆಂಡ್ ಇದ್ದಂಥ ರೈತರು, ಕಾರ್ಮಿಕರು ವ್ಯವಸ್ಥಿತವಾಗಿ ಇರಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಬಂದಿದ್ದೀವಿ.
ಸರಿ, ಇದೇ ತಾನೇ ನಮ್ಮ ಇಬ್ಬರು ಹಿರಿಯರು ಎ ಬಿ ಪಾಟೀಲ್ ಅಂಕಲ್ ಆಗಲಿ, ನಮ್ಮ ಕಾಕ ರಮೇಶ್ ಕತ್ತಿಯವರಾಗಲಿ ಇದೇಗಲೇ ಹೇಳ್ಯಾರು. ಪಕ್ಷ ಚುನಾವಣೆ ಬಂದಾಗ ಪ- ಅವ್ರ ಪಕ್ಷ ಅವರಿಗೆ, ನಮ್ಮ ಪಕ್ಷ ನಮಗೆ. ಆ ಪಕ್ಷದ ನಿರ್ಣಯ ನಾವು ಪಕ್ಷದಲ್ಲಿ ತಗೋತೀವಿ. ಆದರೆ ಯಾವಾಗ ಸಹಕಾರಿ ರಂಗದಲ್ಲಿ ನಮ್ಮ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳ ಆಡಳಿತ, ಸಂಘ ಸಂಸ್ಥೆಗಳ ರೈತರ ನೆರವಾಗಬೇಕಂತ ಹೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಯಾವುದೂ ಪಕ್ಷ, ಯಾವುದೂ ಆ, ಜಾತಿ ಯಾವುದೂ ಅನ್ನಂಗಿಲ್ಲ. ಯಾವಾಗ ಸಹಕಾರಿ ಕ್ಷೇತ್ರ ಬರುತ್ತೆ, ನಾವೆಲ್ಲರೂ ತಾಲೂಕಿನ ಜನ, ತಾಲೂಕಿನ ಸಂಘ ಸಂಸ್ಥೆಗಳ ಉಳಿಸುವ ಸಲುವಾಗಿ ನಾವೆಲ್ಲ ಕೂಡಿ ಈ ನಿರ್ಣಯಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ. ಕೌಂಟರ್ ಅನ್ನಕ್ಕಿಂತ ನಮ್ಮ ತಾಲೂಕದಾಗ ಏನು ಸಂಘ ಸಂಸ್ಥೆಗಳು ಅದಾವು, ಅದರ ಯಾವಾಗ ವಿಚಾರ ಬರ್ತೈತಿ, ನಾವೆಲ್ಲ ಕೂಡಿ ಒಂದಾಗಿ ತಾಲೂಕಿನ ಸಂಘ ಸಂಸ್ಥೆ ಹಿತದೃಷ್ಟಿ ಇಟ್ಕೊಂಡು ನಾವು ಕೂಡಿದಂತ ಹೇಳ್ತೀವಿ.